ವೀಕ್ಷಕರಿಗೆ ನಮಸ್ಕಾರ. ಡಾಕ್ಟರ್ ಗುರುಪ್ರಸಾದ್ ಮಾತಾಡ್ತಾ ಇದ್ದೀನಿ Shiva agro chemicals YouTube channel ಮೂಲಕ. ಇದು ಮಾಹಿತಿಗಳ ಕಣಜ. ಅನೇಕ ಜನ ಪ್ರತಿಯೊಂದು ಬೆಳೆಗೂ ಸಾವಯವ ಗೊಬ್ಬರದ ಹುಡುಕಾಟದಲ್ಲಿ ಇರ್ತೀವಿ. ಒಂದು ಸಗಣಿ ಗೊಬ್ಬರ, ಕುರಿ ಗೊಬ್ಬರ ಅಥವಾ ನಾವೇ ತಯಾರಿಸಿಕೊಳ್ಳುವಂತಹ ಕಾಂಪೋಸ್ಟ್ ಗೊಬ್ಬರ. ನಮಗೆ ಇವುಗಳನ್ನೆಲ್ಲ ಸಿದ್ಧ ಮಾಡ್ಕೊಳ್ಳಿಕ್ಕೆ ಸಮಯ ಇಲ್ಲ ಅಂದಾಗ ಸಾವಯವ ಗೊಬ್ಬರಗಳ ಹುಡುಕಾಟದಲ್ಲಿ ಇರ್ತೀವಿ. ಇಂತಹ ಸಂದರ್ಭದಲ್ಲಿ ನಮಗೆ ಸಗಣಿ ಗೊಬ್ಬರವನ್ನು ಕೊಳ್ಳಲಿಕ್ಕೆ ಆಗ್ತಾ ಇಲ್ಲ, ಕುರಿ ಗೊಬ್ಬರವನ್ನು ಹೊಂದಿಸ್ಲಿಕ್ಕೆ ಆಗ್ತಾ ಇಲ್ಲ. ಈ ಎಲ್ಲ ಸಮಸ್ಯೆಗಳಿಗೆ ನಾವು ವರ್ಷದಲ್ಲಿ ಒಂದ್ಸಾರಿ ನಮ್ಮ ತೋಟಕ್ಕೆ ಅಥವಾ ಯಾವುದೇ ಬೆಳೆಗಳಿಗೆ ಗೊಬ್ಬರವನ್ನು ಒಮ್ಮೆ ಒದಗಿಸಿ ಬಂದ್ಬಿಡ್ತೀವಿ. ಅಂತಹ ಒಂದು ಕ್ವಾಲಿಟಿಯ ಹುಡುಕಾಟಕ್ಕೆ ಮತ್ತೊಂದು ಉತ್ತರವನ್ನು ಹುಡ್ಕೊಂಡು ಬಂದಿದ್ದೀವಿ, ಗ್ರೀನ್ ಬಯೋಟೆಕ್ ಕಂಪನಿಯ ಬಯೋಫರ್ಟ್. ಈ BIOFert ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಅನ್ನು ಹೊಂದಿದೆ. ಸಾರಜನಕ, ರಂಜಕ, ಪೊಟ್ಯಾಶ್ ಅನ್ನ ಸ್ಥಿರೀಕರಿಸುವ ಬ್ಯಾಕ್ಟೀರಿಯಾಗಳ ಜೊತೆಗೆ ಜಿಂಕ್ ಅನ್ನ ಮೊಬಲೈಸಿಂಗ್ ಮಾಡಿಕೊಡುವಂತಹ ಬ್ಯಾಕ್ಟೀರಿಯಾಗಳನ್ನ ಈ ಬಯೋಫರ್ಟ್ ಗೊಬ್ಬರ ಹೊಂದಿದೆ. NPK mobilising ಬ್ಯಾಕ್ಟೀರಿಯಾಗಳು ಸರ್ಕಾರ ನಿಗದಿಪಡಿಸಿರುವಂತಹ ಸಂಖ್ಯೆಯಲ್ಲಿ ಇರುವಂತದ್ದು ವಿಶೇಷವಾಗಿದೆ. ಅದಕ್ಕೂ ಮುಖ್ಯವಾಗಿ ನೆಲದಲ್ಲಿ ಇರಬೇಕಾದಂತಹ ಆರ್ಗ್ಯಾನಿಕ್ ಕಾರ್ಬನ್ 14% ನಷ್ಟು ಹೊಂದಿದೆ. NPK ಸಾರಜನಕ, ರಂಜಕ, ಪೊಟ್ಯಾಶ್ ಕೂಡ 3% ನಷ್ಟು ಇರೋದು ಈ ಗೊಬ್ಬರದ ಇನ್ನೊಂದು ವಿಶೇಷ. ಅಲ್ಲದೆ ಬೇವಿನ ಹಿಂಡಿ, ಹರಳೆ ಹಿಂಡಿ, ಹೊಂಗೆ ಹಿಂಡಿಗಳ ಜೊತೆಗೆ ಬೋನ್ ಮಿಲ್ ಅನ್ನು ಕೂಡ ಇದು ಒಳಗೊಂಡಿದೆ. ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಕೂಡ ಈ ಬಯೋಫರ್ಟ್ ಗೊಬ್ಬರ ಹೊಂದಿರೋದ್ರಿಂದ ಅನೇಕ ರಾಜ್ಯಗಳಲ್ಲಿ ಇದರ ಮಾರಾಟ ಆಗ್ತಾ ಇದೆ. ಉತ್ತಮವಾದ ಗೊಬ್ಬರಗಳ ಸಾಲಿಗೆ ಬಯೋಫರ್ಟ್ ನಿಲ್ಲುತ್ತೆ. 600 ರೂಪಾಯಿದಿಂದ 750 ರೂಪಾಯಿಗಳ ದರದಲ್ಲಿ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಮಾರಾಟ ಆಗ್ತಾ ಇರುತ್ತೆ. ದೂರಕ್ಕೆ ಅನುಗುಣವಾಗಿ ಟ್ರಾನ್ಸ್ಪೋರ್ಟೇಷನ್ ಹೆಚ್ಚುವರಿಯಾಗಿ ಸೇರೋದ್ರಿಂದ ಕೆಲವು ಭಾಗಗಳಲ್ಲಿ ಇದರ ದರ ಸ್ವಲ್ಪ ವ್ಯತ್ಯಾಸ ಇರೋದನ್ನು ನೀವು ಕಾಣಬಹುದು. ಗ್ರೀನ್ ಬಯೋಟೆಕ್ ಸಂಸ್ಥೆಯ ಸಂಶೋಧನಾ ತಂಡದಲ್ಲಿರುವಂತಹ ಸದಸ್ಯರುಗಳಲ್ಲಿ ಒಬ್ಬರಾಗಿರುವಂತಹ ಬ್ರಿಯಾನ್ ಅವರು ಈ ಪ್ರಾಡಕ್ಟ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಗ್ರೀನ್ ಬಯೋಟೆಕ್ ಒಂದು ಆರ್ಗ್ಯಾನಿಕ್ ಮ್ಯಾನ್ಯೂರ್ ಕಂಪನಿ ಆಗಿದೆ. ಇದು ಸುಮಾರು 2008ರಿಂದ ಶುರುವಾಗಿ ಈಗ ಪ್ರಸ್ತುತ 2025ರವರೆಗೆ ಕಂಪನಿಗೆ ಸುಮಾರು 17 ವರ್ಷಗಳು ಪೂರೈಕೆ ಆಗುತ್ತೆ. ನಾವು ಕರ್ನಾಟಕ ಸೇರಿದಂತೆ ಮತ್ತು ಇಂಡಿಯಾದ ಎಲ್ಲ ಭಾಗಗಳಿಗೂ, ಒಂದು ಎಲ್ಲ ಸ್ಟೇಟ್ಗಳಿಗೂ ನಮ್ಮ ಮೆನ್ಯೂರ್ನ ಕೊಡ್ತಾ ಬಂದಿದ್ದೀವಿ, ಆರ್ಗ್ಯಾನಿಕ್ ಮೆನ್ಯೂರ್ನ ಕೊಡ್ತಾ ಬಂದಿದ್ದೀವಿ. ನಮ್ಮ ಕಂಪನಿಯಲ್ಲಿ ಬಯೋಸ್ಟಿಮ್ಯುಲೆಂಟ್ಸ್, ಬಯೋಫರ್ಟಿಲೈಸರ್ಸ್, ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್ಸ್ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್, ಸೆಕೆಂಡರಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಥರದ ಗೊಬ್ಬರಗಳು ದೊರಕುತ್ತವೆ. ಹಾಗೆ ಬಯೋಫರ್ಟ್ ಕೂಡ ಗ್ರೀನ್ ಬಯೋಟೆಕ್ನ ಒಂದು ಉತ್ತಮವಾದ ಎಕ್ಸಲೆಂಟ್ ಪ್ರಾಡಕ್ಟ್ ಆಗಿದೆ. ರೈತರು ಇದನ್ನ ಕೇಳ್ಕೊಂಡು ಬರ್ತಾರೆ, ಯಾಕಂದರೆ ಒಳ್ಳೆ ರಿಸಲ್ಟ್ ಕೊಡ್ತಿದೆ. ಹಾಗಾಗಿ ನಾವು ಬಯೋಫರ್ಟ್ನಲ್ಲಿ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹಾಳೆ ಹಿಂಡಿ ಮತ್ತು ಬೋನ್ ಮಿಲ್ನ ಹಾಕಿದ್ದೀವಿ. ಮತ್ತು ಇದನ್ನು ಮುಂತಾದ ಬ್ಯಾಕ್ಟೀರಿಯಾಗಳಿಂದ ಎನ್ರಿಚ್ ಕೂಡ ಮಾಡಿದ್ದೀವಿ. ಎನ್ರಿಚ್ ಅಂದರೆ ಇದನ್ನು ಬ್ಯಾಕ್ಟೀರಿಯಾಗಳು ಸಿಗುತ್ತೆ ಈ ಬಯೋಫರ್ಟಲ್ಲಿ. ಬ್ಯಾಕ್ಟೀರಿಯಾಗಳು ಯಾವ ಥರದ್ದು ಅಂದರೆ ನಿಮಗೆ Azotobacter, Azospirillum, PSB, KMB ಈ ಥರ ಬ್ಯಾಕ್ಟೀರಿಯಾಗಳಿರೋದ್ರಿಂದ ಏನಾಗುತ್ತೆ, ನಿಮಗೆ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ. ಮತ್ತು ಮಣ್ಣಲ್ಲಿ ಏನೇ ನಾವು ಏನು ಹಾಕಿರ್ತೀವಿ, ಕಾರ್ಬನ್, ನೈಟ್ರೋಜನ್, ಫಾಸ್ಫರ್ ಆಗಲಿ ಮತ್ತು ಬೇರೆ ಥರದ ಯಾವುದೇ ಎಲಿಮೆಂಟ್ಸ್ ಆಗಲಿ, ಇದು ಈಸಿ ಮಾಡಿಕೊಡುತ್ತೆ. ಈ ಬ್ಯಾಕ್ಟೀರಿಯಾ ಏನಿದೆ ನಾವು ಗಿಡಗಳಿಗೆ ತಗೊಳ್ಳಿಕ್ಕೆ ಈಸಿ ಮಾಡಿಕೊಡುತ್ತೆ ಮತ್ತು ಒಳ್ಳೆ fruit setting, root growth, stem growth ಎಲ್ಲ ಚೆನ್ನಾಗಿ ಮಾಡಿಕೊಡುತ್ತೆ. ನಾವು ಬಯೋಫರ್ಟ್ನ ಯಾವುದೇ ಕೆಮಿಕಲ್ ಗೊಬ್ಬರಗಳ ಜೊತೆ ಮಿಕ್ಸ್ ಮಾಡಬಾರ್ದು. ಕೆಮಿಕಲ್ ಗೊಬ್ಬರಗಳ ಜೊತೆ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ, ನಾವೀಗ ಬ್ಯಾಕ್ಟೀರಿಯಾಗಳನ್ನ ಏನು ಹಾಕಿದ್ದೀವಿ ಆ ಬ್ಯಾಕ್ಟೀರಿಯಾಗಳು ಕೆಮಿಕಲ್ ಜೊತೆ ಮಿಕ್ಸ್ ಆಗಿ ಸತ್ತೋಗುತ್ತೆ, ಅದಕ್ಕೆ ಬದುಕಲಿಕ್ಕೆ ಆಗಲ್ಲ. ಅದಕ್ಕೆ ನಾವು ಕೆಮಿಕಲ್ ಗೊಬ್ಬರಗಳ ಜೊತೆ ಯೂಸ್ ಮಾಡಬಾರ್ದು. ಯೂಸ್ ಮಾಡಿದ್ರೆ ರಿಸಲ್ಟ್ ಬರಲ್ಲ, ರಿಸಲ್ಟ್ ಕಮ್ಮಿ ಬರುತ್ತೆ, ಅಷ್ಟೊಂದು ಚೆನ್ನಾಗಿ ಬರಲ್ಲ. ನಾವೀಗ ಬೆಡ್ಡಿಂಗ್ ಏನು ಶುಂಠಿಗೆ ಮತ್ತು ಬೇರೆ ವೆಜಿಟೇಬಲ್ಸ್ಗಳಿಗೆ ನಾವು ಏನು ಬೆಡ್ಡಿಂಗ್ ಮಾಡ್ತೀವಲ್ಲ, ಈ ಬಯೋಫರ್ಟ್ ಒಂದು 15ರಿಂದ 20 ಬ್ಯಾಗ್ ಬೇಕಾಗ್ಬೋದು ಒಂದು ಎಕರೆಗೆ. ಈ ಥರ 15ರಿಂದ 20 ಬ್ಯಾಗ್ ಒಂದು ಎಕರೆಗೆ ಮಾಡಿ ನಾವು ಬೆಡ್ಡಿಂಗ್ ಎಲ್ಲ ಮಾಡಿದ್ರೆ ನಮಗೆ ಉತ್ತಮ ರಿಸಲ್ಟ್ ಬರುತ್ತೆ. ಮತ್ತು ಬಯೋಫರ್ಟ್ನ ನಾವು ಬರೀ ಶುಂಠಿಗೆ ಮಾತ್ರ ಅಂತಲ್ಲ, ಅಡಿಕೆ, ಕಾಫಿ ಮತ್ತು ಬೇರೆ ಈ ಥರ ಎಲ್ಲ ವೆಜಿಟೇಬಲ್ಸ್ ಕ್ರಾಪ್ಗಳಿಗೂ ಯೂಸ್ ಮಾಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಅಡಿಕೆ ಮರಗಳಿಗೆ 2ರಿಂದ 3 ಕೆಜಿಯಷ್ಟು ಬಯೋಫರ್ಟ್ ಅನ್ನು ಕೊಡಬಹುದು. ವಿವಿಧ ಬೆಳೆಗಳಲ್ಲಿ ಎಕರೆಗೆ 15ರಿಂದ 20 ಚೀಲದಷ್ಟು ಬಯೋಫರ್ಟ್ ಗೊಬ್ಬರವನ್ನ ನೀವು ವಿವಿಧ ಬೆಳೆಗಳಲ್ಲಿ ಬಳಸಬಹುದು. ವಿಶೇಷವಾಗಿ ಬಾಳೆ, ಕಬ್ಬು, ಅಡಿಕೆ, ಕಾಳುಮೆಣಸು, ಶುಂಠಿ ಬೆಳೆಗಳಲ್ಲಿ ಅತ್ಯಂತ ಅದ್ಭುತವಾದ ರಿಸಲ್ಟ್ಗೆ ವಿವಿಧ ರಾಜ್ಯಗಳಲ್ಲಿ ಬಯೋಫರ್ಟ್ ಹೆಚ್ಚು ಬಳಕೆ ಆಗ್ತಾ ಇದೆ. ಅತ್ಯಂತ ಉತ್ಕೃಷ್ಟವಾದಂತಹ ಸಾವಯವ ಗೊಬ್ಬರ ಕಡಿಮೆ ಬೆಲೆಯಲ್ಲಿ ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಕೂಡ ಈ ಬಯೋಫರ್ಟ್ ಗೊಬ್ಬರ ಹೊಂದಿರೋದ್ರಿಂದ ರೈತರು ನಂಬಲಿಕ್ಕೆ ಇನ್ನೇನ್ ಬೇಕು. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ. Shiva agro chemicals YouTube channel, ಇದು ನಿಮ್ಮ ಚಾನಲ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ಇತರ ರೈತ ಮಿತ್ರರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ನಮ್ಮ ಪ್ರಯತ್ನವನ್ನು ಬೆಂಬಲಿಸಿ ಅಂತ ವಿನಂತಿ ಮಾಡ್ಕೊಳ್ತೇನೆ. ಮತ್ತೊಂದು ಹೊಸ ವಿಡಿಯೋದ ಜೊತೆಗೆ ಭೇಟಿಯಾಗೋಣ. ನಮಸ್ಕಾರ.